ನೋಡಿ, ಇದು ಬೆಂಗಳೂರು ಬಿ ಬಿ ಎಂ ಪಿ ವ್ಯಾಪ್ತಿ ದೀಪಾಂಜಲಿನಗರ ಸರ್ಕಲ್ನಿಂದ ಬಿ ಎಚ್ ಎಲ್ ಕಡೆ ಹೋಗ್ತಾ ರಸ್ತೆ ಬಲಭಾಗದಲ್ಲಿ ಕಾವೇರಿ ನೀರು ಪೈಪು ಒಡೆದೋಗಿ ಭಾಳ ಒಂದು ದಿವಸ ಆಗಿದೆ. ಆದರೂ ಯಾರು ಇಂಥ ತಿರುಗಿ ನೋಡಿಲ್ಲ. ಬಿ ಬಿ ಎಂ ಪಿನವರೇ ಆಗಲಿ, ಯಾರೇ ಆಗಲಿ, ಯಾರೂ ತಿರುಗಿ ನೋಡಿಲ್ಲ. ಅಲ್ಲಿ ಹೊಡೆದಾಕಿರೋರು ಬೇರೆ ಯಾರೂ ಅಲ್ಲ, ಅಲ್ಲಿ ಕೆಲಸ ಮಾಡೋಂಥ ವ್ಯಕ್ತಿಗಳೇ ಹೊಡೆದಾಕ್ ಹೋಗಿದ್ದಾರೆ. ಕಾವೇರಿ ನೀರಿಲ್ಲ ನೀರಿಲ್ಲ ಅಂತೇಳಿ ಡಿ ಕೆ ಶಿವಕುಮಾರ್ ಅವರು ರೇಟ್ ಎಲ್ಲ ಜಾಸ್ತಿ ಮಾಡಕ್ ಹೊರಟಿದ್ದಾರೆ. ಆರು ನೋಡಿ, ಇಲ್ಲಿ ನೀರು ಹೋಗ್ತಾ ಇದೆ. ಇಲ್ಲಿ ಯಾರು ನೋಡಕ್ಕೆ ಗತಿ ಇಲ್ಲದ ಪರಿಸ್ಥಿತಿ ಬಂದಿದೆ. ಇಲ್ಲಿ ಯಾರು ಇಲ್ಲ. ನನಗೆ ನೀರು ಎಲ್ಲಿಂದ ಬರ್ತದೆ ಹೇಳಿ? ಇದರಿಂದ ದಯಮಾಡಿ ಇದು ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದಾರೆ, ತಕ್ಷಣ ಇದು ಬಂದು ಪೈಪ್ ರೆಡಿ ಮಾಡಿ ನೀರು ಸಾರ್ವಜನಿಕ ಸಹಾಯ ಆಗಂತ ಹೆಲ್ಪ್ ಮಾಡ್ಬೇಕಂತ ನಮ್ಮ ಮಾಧ್ಯಮ ಮುಖಾಂತರ ಕೇಳ್ಕೊತಾ ಇದೀವಿ. ಮೊನ್ನೆ ರಾಮಲಿಂಗ ರೆಡ್ಡಿ ಅವರು ಇರ್ಬೋದು, ಮೊನ್ನೆ ಮುಖ್ಯಮಂತ್ರಿಗಳು ಇರ್ಬೋದು, ದಯಮಾಡಿ ಇದ್ರ ಬಗ್ಗೆ ತಕ್ಷಣ ಆಕ್ಷನ್ ತಗೊಂಡು ಯಾರಿದ್ದಾರೆ ಅದು ಸಂಬಂಧಪಟ್ಟವರು ಬಂದು ನೋಡಿ ಪೈಪ್ ರೆಡಿ ಮಾಡಬೇಕಾಗಿದೆ ಕೇಳ್ಕೊತಾ ಇದ್ದೀವಿ. ನೋಡಿ, ಇದು ಒಡೆದೋಗಿರೋದ್ರಿಂದ ಎಷ್ಟು ಸಮಸ್ಯೆ ಆಗ್ತಿದೆ ಅಂದ್ರೆ ಇಲ್ಲಿ ಅಕ್ಕಪಕ್ಕ ಸ- ಸಾರ್- ಸಾರ್ವಜನಿಕರಿಗೆ ನೀರಿಲ್ಲದೆ ಪರದಾಡೋ ಪರಿಸ್ಥಿತಿ ಬಂದಿದೆ. ದಯಮಾಡಿ ಸನ್ ಮಾನ್ಯ ಮುಖ್ಯಮಂತ್ರಿಗಳು, ಸಂಬಂಧಪಟ್ಟವರು ಯಾರಿದೆ ತಕ್ಷಣ ಇಲ್ಲಿ ಸುಮಾರು ನಿನ್ನೆಯಿಂದ ಹೋಗ್ತಾರ ನೀರು, ಇದನ್ನ ದಯಮಾಡಿ ನಿಲ್ಲಿಸ್ಬೇಕಂತ ಕೇಳ್ಕೊತಾ ಇದ್ದೀವಿ.